ಹಲೋ, ಹಾಯ್, ನಮಸ್ಕಾರ. Welcome to the show Davanagere ಹುಡುಗ ಯೂಟ್ಯೂಬ್ ಚಾನಲ್ಗೆ. ಏನಪ್ಪ ಅಂತಂದರೆ, ಇವತ್ತು Bigg Boss show grand opening ಆಗಿದೆ. ಅದೇ ರೀತಿಯಾಗಿ ಈ ಬಾರಿಯ ಬಿಗ್ ಬಾಸ್ ಮನೆ ಒಂದು ಅದ್ಭುತ ಅರಮನೆ ಅಂತಲೇ ಬಿಂಬಿತವಾಗಿದೆ. ಏನಪ್ಪ ಅಂತಂದರೆ, ಈ ಬಿಗ್ ಬಾಸ್ ಸೀಸನ್ 12, ಉಳಿದ 11 ಸೀಸನ್ಗಳಿಗಿಂತ ಈ ಬಾರಿಯ ಬಿಗ್ ಬಾಸ್ ಸೀಸನ್ 12 ಏನಪ್ಪ ಅಂತಂದರೆ ವಿಶಿಷ್ಟವಾಗಿ, ಅದೇ ರೀತಿಯಾಗಿ ಒಂದು ಕನ್ನಡಮಯವಾಗಿ, ಎಲ್ಲೂ ನೋಡಿದ್ರು ಸಹ ಕನ್ನಡ ಶಬ್ದಗಳನ್ನೇ ಕಂಗೊಳಿಸುವಂತೆ ಬಿಗ್ ಬಾಸ್ ಮನೆ ಕಿಚ್ಚ ಸುದೀಪ್ ಅವರ ಆಜ್ಞೆಯ ಮೂಲಕ. ಅದೇನಪ್ಪ ಅಂತಂದರೆ, ಅವ್ರ ಮೊದಲೇ ಕಂಡೀಷನ್ ಹೇಳಿದ ಪ್ರಕಾರ ಅವರು ಹೇಳಿದಂತಹ ಈ ಬಾರಿಯ ಬಿಗ್ ಬಾಸ್ ಕೂಡ ಚಿತ್ರಣಗೊಂಡಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈಗ ಬಿಗ್ ಬಾಸ್ ಶೋಗೆ ನಾಲ್ಕು ಸ್ಪರ್ಧಿಗಳು ಒಂದು ಎಂಟ್ರಿ ಆಗಿದೆ. ಅದೇ ರೀತಿಯಾಗಿ ಮೊದಲನೇ ಸ್ಪರ್ಧಿ ಬಂದ್ಬಿಟ್ಟು ಸುಧೀರ್ ಕಾಕ್ರೋಚ್, ಕಾಕ್ರೋಚ್ ಸುಧಿ ಹೋಗಿದ್ದಾರೆ. ಅದೇ ರೀತಿಯಾಗಿ ಎರಡನೇ ಸ್ಪರ್ಧಿ ಬಂದ್ಬಿಟ್ಟು ಕಾವ್ಯ ಅವರು ಹೋಗಿದ್ದಾರೆ. ಅದೇ ರೀತಿಯಾಗಿ ಮೂರನೇ ಸ್ಪರ್ಧಿ ಬಂದ್ಬಿಟ್ಟು ಡಾಗ್ ಬ್ರೀಡರ್ Satishkadaboms ಹೋಗಿದ್ದಾರೆ. ಅದೇ ರೀತಿಯಾಗಿ ನಾಲ್ಕನೇ ಸ್ಪರ್ಧಿಯಾಗಿ ಗಿಲ್ಲಿ ನಟ ಅವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ವಿಧ ವಿಧವಾದಂತಹ ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳ ಒಂದು ಚಿತ್ರವನ್ನೇ ಅಲ್ಲಿ ಕಂಗೊಳಿಸುವಂತೆ ಮಾಡಿದ್ದಾರೆ. ಹಂಪಿಯ ಕಲ್ಲಿನ ರಥ ಆಗಿರ್ಬೋದು, ಅದೇ ರೀತಿಯಾಗಿ ಮೈಸೂರಿನ ಅರಮನೆಯ ಆ ಚಿತ್ರ ಆಗಿರ್ಬೋದು, ಅದೇ ರೀತಿಯಾಗಿ ಹೊಯ್ಸಳ ರಾಜ ಆಗಿರ್ಬೋದು, ಹೇಳ್ತಾ ಹೋದರೆ ಒಂದ ಎರಡ. ಇದೇ ರೀತಿಯಾಗಿ ಈ ಬಾರಿಯ ಬಿಗ್ ಬಾಸ್ ಮನೆ ಒಂದು ವಿಶಿಷ್ಟವಾಗಿ ಸುಂದರವಾಗಿ ಮಾಡಲ್ಪಟ್ಟಿದೆ. ಇನ್ನು ಒಬ್ಬೊಬ್ಬರು ಸ್ಪರ್ಧಿಗಳು ಸಹ ಈ ಬಾರಿಯ ಬಿಗ್ ಬಾಸ್ ಶೋಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸ್ಟೇಜ್ ಮೇಲೆ ಬಂದಂತಹ ಮೊದಲನೇ ಸ್ಪರ್ಧಿ ಸುದಿ ಆಗಿರ್ಬೋದು. ಮೊದಲು ಬಿಗ್ ಬಾಸ್ ಕಂಡ್ರೆ ಆಗೋದೇ ಇಲ್ಲ ನನಗೆ, ಬಿಗ್ ಬಾಸ್ ಏನಿದ್ರು ದುಡ್ಡಿನ ಮಯ, ದುಡ್ಡು ಕೊಟ್ಟರೆ ಎಲ್ಲಿ ಬೇಕಾದ್ರೂ ಹೋಗ್ತೀನಿ ಅಂತಿದ್ದವರು ಕೊನೆಗೆ ಸುದೀಪ್ ಅವರ ಮುಂದೆ ನಿಂತಾಗ ನಾನು ಅಲ್ಲೆಲ್ಲ ಹೇಳಿದ್ದು ಸುಳ್ಳು, ಕೊನೆಗೆ ನಿಮ್ಮ ಮುಂದೆ ಮಾತ್ರ ನಾನು ನಿಜ ಹೇಳ್ತೇನೆ, ಬಿಗ್ ಬಾಸ್ ಅನ್ನೋದು ನನ್ನ ಕನಸು ಅಂತಕ್ಕಂತಹ ಮಾತನ್ನು ಸಹ ಹೇಳಿದ್ದಾರೆ. ಇನ್ನು ಎರಡನೇ ಸ್ಪರ್ಧಿ ಬಂದ್ಬಿಟ್ಟು ಕಾವ್ಯ, ಕೊತ್ತಲವಾಡಿ ಸಿನಿಮಾ ಅಂತಹ ಮೊದಲನೇ ಸಿನಿಮಾಗಳು ಮಾಡಿದ್ದಾರೆ. ಅದೇ ರೀತಿಯಾಗಿ ಮೂರನೇ ಸ್ಪರ್ಧಿಯಾಗಿ Satishkadaboms, ಅವ್ರಿಗಂತೂ ಸ್ಟೇಜ್ ಮೇಲೇ ಅರ್ಧ ಬೆವರಿಳಿಸ್ಬಿಟ್ಟಿರೋ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಈಗ ಶುರು ಆಗ್ತಾ ಇದೆ. ಅದೇ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಸುದೀಪ್ ಅವ್ರು ಈಗಲೇ ಕಂಟೆಂಟ್ ಕೊಡ್ತಿದ್ದಾರೆ. ಅವ್ರು ಮಾಡ್ತಕ್ಕಂತಹ ಡಾಗ್ ಬ್ರೀಡ್ ಫ್ರಾಡ ಅಂತಕ್ಕಂತಹದ್ದು ಒಂದು ಚುಟುಕು ನಗ್ನಗ್ತಾನೆ ಒಂದು ಅವ್ರನ್ನ ಹೀಯಾಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇನ್ನು ನಾಲ್ಕನೇ ಸ್ಪರ್ಧಿಯಾಗಿ ಗಿಲ್ಲಿ ನಟ. ಗಿಲ್ಲಿ ನಟ ಬಗ್ಗೆ ನಿಮಗೆಲ್ಲ ಗೊತ್ತಿಲ್ಲ ಅಂತಲೇ ಹೇಳೋಕ್ಕೆ ಆಗೋದಿಲ್ಲ. ಯಾಕಂದರೆ ಮಂಡ್ಯದ ಹುಡುಗ. ಈ ಹುಡುಗ ಎಲ್ಲ ರಿಯಾಲಿಟಿ ಶೋ, ಇತ್ತೀಚೆಗೆ ಯಾವ್ಯಾವ ರಿಯಾಲಿಟಿ ಶೋಗಳು ಬಂದು ಎಲ್ಲದರಲ್ಲೂ ಸ್ಪರ್ಧೆಯಾಗಿದ್ದಾನೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಅವನ ನಗೆ ಪಟಾಕಿ ಹಾಗೆ ಅಥವಾ ಹೊಡೆದಂತಹ ಡೈಲಾಗ್ಗಳು ತುಂಬ ಫೇಮಸ್ ಆಗಿದೆ ಕರ್ನಾಟಕದಲ್ಲಿ. ಅದೇ ರೀತಿಯಾಗಿ ಈ ಬಾರಿ ಬರ್ತಂತಹ ಬಿಗ್ ಬಾಸ್ ಶೋದಲ್ಲಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿಯಾಗಿ ತಮ್ಮ ನಗೆ ಚಟಾಕಿಯನ್ನು ಆರಿಸ್ತಾರೆ ಅಂತಕ್ಕಂಥದ್ದೇ ಒಂದು ಜನಗಳ ಒಂದು ಕುತೂಹಲ. ಇನ್ನೂ ಬಿಗ್ ಬಾಸ್ಗೆ ಒಳಗಡೆ ಹೋದಾಗ ಅನೇಕ ಸ್ಪರ್ಧಿಗಳು ಕೂಡ ಇದ್ದಾರೆ. ಇನ್ನು ಮುಂದಿನ ಬರ್ತಕ್ಕಂಥ ಅನೇಕ ಸ್ಪರ್ಧಿಗಳ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Shekhar Davanagere YouTube channel. Bye.